ಏ ಯಾನು ಪುನೀತ್, ಎಟ್ರಿ ಫೋನ್ ಹಚ್ಚುದ್ ನಿನಗ? ಫೋನ್ ಹಚ್ಚಿ ಕಟ್ಟಾಡ್ಸಿ ನಾ ಇಪ್ಪತ್ತು ಸಲ ಫೋನ್ ಹಚ್ಚಿರ್ಬೇಕು. ನಿನ್ನ ಮೊಬೈಲ್ ಬರೀ ಸ್ವಿಚ್ ಆಫ್ ಸ್ವಿಚ್ ಆಫ್ ಹೇಳ ಐತಿ. ಯಾನ್ ಐತಿ ನೋಡು ಮೊಬೈಲ್ಕ.
ಅಲ್ಲೋ ದೋಸ್ತ, ಸರ್ ಡಿಸ್ಪ್ಲೇ ಹೋಗೈತಿ, ಎಲ್ಲ ಕಡೆ ತೋರ್ಸಿರ್ ಬಿ ಅವ್ರು ಯಾನ ಆತಾರೋ ರಿಪೇರ್ ಆಗಿಲ್ಲ, ಬ್ಯಾರೆ ಕಡೆ ಒಯ್ಯಿರಿ, ಬ್ಯಾರೆ ಕಡೆ ಮಾಡ್ಕೋರಿ.
ಹಾ, ಬ್ಯಾರೆ ಕಡೆ ಮಾಡ್ಕೊಡೋದ್ರೆ ಎಲ್ಲ ಕಡೆ ಕೇಳಿದೆ, ಯಡ್ರಾವ್ದಾಗ ಕೇಳಿದೆ.
ಎಲ್ಲ ಕಡೆ ಕೇಳಿದೆ ದೋಸ್ತ, ಅಲ್ಲಿ ಹಂಗೆ ಗೊತ್ತಿಲ್ಲ ದೋಸ್ತ ನಂಗೆ.
ಆ ಯಡ್ರಾವ್ದಾಗ ನಮ್ಮ ದೋಸ್ತದ ಚೀಪ್ ಅಂಡ್ ಬೆಸ್ಟ್ ಅದ ಮಾಡಿ ಕೊಡ್ತಾವ.
ಹೌದು ಹೌದು,
ಅವ್ನ ತ್ಯಾಕ ನಡಿ, ನಿನ್ನ ಮೊಬೈಲ್ಗೆ ಆನ್ ಆಗಿ ನುಸ್ತಾ ಹತ್ತು ಹದಿನೈದು ಮಿನಿಟ್ ನಿನ್ನ ಮೊಬೈಲ್ ರಿಪೇರಿ ಮಾಡಿ ಕೊಡ್ತಾ, ಮತ್ತು ಕಮ್ಮಿ ರೇಟ್ದಾಗ ನಿನಗೆ ಎಲ್ಲ ರಿಪೇರಿ ಮಾಡಿ ಕೊಡ್ತಾ. ನಡಿ ನೋಡು, ನಡಿ ಬಾ ಬಾ ನೋಡ್ನು.
ಹಂಗಾರೆ ನಡಿ ದೋಸ್ತ, ಹೋಗು ನೋಡ್ಲಿ ಈಗ ನಡಿ.
ಮೊಬೈಲ್ ಬರೀ ಡಿಸ್ಪ್ಲೇ ಅಟ್ಟ ಹೋಗಿತ್ತಲ್ಲ.
ಡಿಸ್ಪ್ಲೇ ಆಗಿ ದೋಸ್ತ.
ಹಾ
ಕಾಲು ಮುಖತ್ತು ಎಲ್ಲಿ ಐತಿ ಅಂಗಡಿನ?
ಏ ಇಲ್ಲಿ ಒಂದ ಮಿನಿಟ್ ಹಿಂಗೋ ಹಿಂಗೆ ಲೆಫ್ಟ್ ಹೋದಂದ್ರೆ ಇಲ್ಲೇ ಐತಿ, ಮೂಲ್ಯಾಗ ಐತಿ. ಬಾ
ಬಾ ದೋಸ್ತ,
ಬಾ ನೋಡಿ, ಇದ ನೋಡ ಅಂಗಡಿ.
ಇಲ್ಲೇ ದೋಸ್ತ.
ಹಾ, ಇದ ಅಂಗಡಿ. ಇನ್ಕಸಕ ನಾವು ಹೇಳಿದ್ದೆಲ್ಲ ಖರೇನ ಐತಿ, ನೀವು ಕೇಳಿದ್ದೆಲ್ಲ ಖರೇನ ಐತಿ. ನೋಡ್ರಿ, ಇದ ಸಾನ್ವಿ ಮೊಬೈಲ್ ಶಾಪ್ ಅಂತ ಹೇಳಿ. ಇಲ್ಲಿ ಜೆರಾಕ್ಸು ಸಿಗ್ತೈತಿ, ಮತ್ತೆ ಎಲ್ಲಾ ತರದ ಅಂಗಡಿಗಳ್ದಾಗ ನಿಮಗ ಐಟಮ್ಸ್ ಸಿಗ್ತಾವು ಮೊಬೈಲ್ದು.
ಬಾ ದೋಸ್ತ.
ಮೊಬೈಲ್ ತಾಯಿ ಇವಂದ ಮೊಬೈಲ್ ಡಿಸ್ಪ್ಲೇ ಹೋಗೈತೆ ಇಂತ.
ಹ್ಞೂ
ಇದ ಎಷ್ಟು ತಾಕಿತಿ ನಿನಗ ರಿಪೇರಿ ಮಾಡಾಕಿದ್ನ?
ತರಿಲ್ ದೋಸ್ತ್ ಮೊಬೈಲ್ ನೋಡು.
ಎಷ್ಟು ತಾಕಿದ್ರಿ ಇದ?
ಏನ್ ಒಂದು ಇಪ್ಪತ್ತು ಇಪ್ಪತ್ತೈದು ಮಿನಿಟ, ಭಾಳ ಆದ್ರೆ ಒಂದು ಅರ್ಧ ತಾಸ.
ಹ್ಮ್, ಮಾಡಿಕೊಡ್ತೀರಿ?
ಹಾಂ, ಕೈಯಾಗ ರೆಡಿ ಮಾಡೇ ಕೊಟ್ಟು ದೋಸ್ತ. ಇದು ಡಿಸ್ಪ್ಲೇದೊಂದು ಐತಿ ನೋಡಿ ಕೆಲಸ.
ಅದು ಮಾಡಿರ್ತೀನಿ ಒಂದು ಐದು ನಿಮಿಷ ಇದು ಮಾಡಿ ಮಾಡಿ.
ಮೊಬೈಲ್ ರಿಪೇರಿ ಆಗುತ್ತಾಗ ಇಲ್ಲೇ ಹೊರಗೆ ಕೂತಿರ್ತೇವೆ ಒಂದು ಹದಿನೈದು ಮಿನಿಟ. ಮೊಬೈಲ್ ರಿಪೇರಿ ಆದ ಕೂಡಲೇ ಕರೀರಿ, ಬರ್ತೇವೆ. ಕೀಪ್ಯಾಡ್ ಮೊಬೈಲ್ ಹಿಡ್ಕೊಂಡ ಸ್ಕ್ರೀನ್ ಟಚ್ ಮೊಬೈಲ್ ತಕ ಎಲ್ಲ ನಮ್ನಿ ರಿಪೇರಿ ಮಾಡ್ತಾರೆ ನೋಡ್ರಿ ಅವ್ರು. ನೋಡ್ರಿ, ಸಾನ್ವಿ ಮೊಬೈಲ್ ಶಾಪ್ದಾಗ ಇಲ್ಲಿ ಜೆರಾಕ್ಸು ಮಾಡ್ತಾರು, ಮತ್ತ ಎಲ್ಲಾ ಥರದ್ದು ನಿಮಗ ಇಲ್ಲಿ ನೋಡ್ರಿ ಮೊಬೈಲ್ ಐಟಮ್ ಸಿಗ್ತಾವು. ಚಾರ್ಜರ್ ಆಗಲಿ, ಮತ್ತ ಇದು ಬ್ಲೂಟೂತ್ ಕನೆಕ್ಟ್ರ ಎಲ್ಲಾ ಥರದ್ದು ಸಿಗ್ತಾವು. ಬರ್ರಿ, ಈ ಅಂಗಡಿಗೆ ವಿಸಿಟ್ ಕೊಡ್ರಿ. ಇದ ಟ್ರ್ಯಾಕ್ಟರ್ ಚಾರ್ಜರ್ ನೋಡ್ರಿ, ಟ್ರ್ಯಾಕ್ಟರ್ ಚಾರ್ಜರ್ ಆಗಲಿ, ಮತ್ತ ಇವ ಮೊಬೈಲ್ ಚಾರ್ಜರ, ಇವು ಡಬಲ್ ಪಿನ್ದು ಬಿ ಚಾರ್ಜರ್ ಅದಾವು. ಮತ್ತ ಇಲ್ಲೆಲ್ಲ ರೀಸನೇಬಲ್ ರೇಟ್ದಾಗ ಸಿಗ್ತಾವ ನೋಡ್ರಿ ಇಲ್ಲಿ. ನೀವು ಈ ಶಾಪಿಗೆ ಬರ್ಬೇಕಾದ್ರ ಇಲ್ಲಿ ಯಡ್ರಾವ ಶಿವಶಕ್ತಿ ಫ್ಯಾಕ್ಟ್ರಿ ಐತ್ಲ, Shivashakti factory bus stop opposite ಐತಿ ಇಲ್ಲಿ. ಇಲ್ಲಿ ಹತ್ರ ಹತ್ಯಾಕ ಪೆಟ್ರೋಲ್ ಪಂಪ್ ಐತಿ. ಪೆಟ್ರೋಲ್ ಪಂಪ್ ಒಂದ್ ಸ್ವಲ್ಪ ಈಗ ಅಂಕ್ಲಿ ಕಡೆ ಹಿಂಗ್ ಬಂದ್ರೆ ಅಂದ್ರೆ ಇಲ್ಲಿ ಬಸ್ ಸ್ಟಾಪ್ ಐತಿ. Bus stop opposite Sanvi mobile shop ಅಂತ ಐತಿ, ಬಂದು ವಿಸಿಟ್ ಕೊಡ್ರಿ.
ಅಣ್ಣ, ಗ್ಲಾಸ ಮತ್ತು ಡಿಸ್ಪ್ಲೇ ಎರಡು ರೆಡಿ ಆಗೈತೆ ನಾವು.
ದೋಸ್ತ, ಮೊಬೈಲ್ ರೆಡಿ ಆಗೈತಿ, ಬರ್ಲಾ?
ಹಾ, ಬನ್ನಿ ಬನ್ನಿ. ಸರಿ, ಮೊಬೈಲ್
ದೋಸ್ತ, ಮೊಬೈಲ್ ಡಿಸ್ಪ್ಲೇ ಹೋಗಿತ್ತು, ಡಿಸ್ಪ್ಲೇ ಮತ್ತು ಗ್ಲಾಸ್ ಹಾಕಿದೆವು.
ಹಾ ರೀ.
ಮತ್ತು ಅದ್ರ ಜೋಡಿ ಒಂದು ಗಿಫ್ಟ್ ತಗೋ.
ಆಯ್ತು, ರೊಕ್ಕ ತಿ
ತೋ ದೋಸ್ತ.
ತಗೋರಿವ. ಹಾ, ನೋಡ್, ಯಾ ಮೊಬೈಲ್ ಹೆಂಗ್ ಬರ್ಬರ್ ಆಗೈತಿಲ್ಲ ನೋಡು.
ದೋಸ್ತ, thanks. ಎಲ್ಲ ಎಲ್ಲ ಕಡೆ ಹುಡ್ಕ್ಯಾನ್ ಖರೆ ಹಿಂಗೆ ಮಾಡಬೇಡ್ರು, ಜಲ್ದಿ ಮಾಡಿಕೊಟ್ರು.
ಹಾ ಹಾ, ಇಲ್ಲಿ ಚಲೋ ಐತಿ. ಯಾರು ನಿಮ್ಮವ್ರು ಯಾರು ಫ್ರೆಂಡ್ಸ್ ಎಲ್ಲ ಇದ್ರು ಅವ್ರಿಗೆ ಇಲ್ಲಿ ಸಾನ್ವಿ ಮೊಬೈಲ್ ಶಾಪ್ ಅಂತ ಹೇಳಿ ಐತಿ, ಈ ಅಡ್ರೆಸ್ ಹೇಳು, ಇಲ್ಲಿ ಬಂದು ರಿಪೇರಿ ಮಾಡ್ಕೊಂಡು ಹೋಗತ್ತೇಳು. ನಿಮ್ಗಾದ್ರಿ ಎಲ್ಲರಿಗೂ ಇಲ್ಲಿ ರೀಸನೇಬಲ್ ರೇಟ್ದಾಗ ಎಲ್ಲ ನಮ್ನಿ ಐಟಮ್ ಸಿಗ್ತಾವು. ಮತ್ತ ನಿಮ್ಗ ಮತ್ತ ಮೊಬೈಲ್ ರಿಪೇರಿ ಮಾಡ್ಬೇಕಾರ ಮೊಬೈಲ್ ರಿಪೇರಿದ ಏನ್ ಚಾರ್ಜಸ್ ಎಷ್ಟ ತಗೋತಾರ ಅವ್ರ? ಜಾಸ್ತಿ ಮ- ಎಲ್ಲ ಕಡೆ ಹೆಂಗ್ ತಗೋತಾರಲ್ಲ, ಜಾಸ್ತಿ ಹೆಚ್ಚ ಕಮ್ಮಿ ಹೆಚ್ಚ ಕಮ್ಮಿ ಮಾಡ್ತಾರ, ಹಂಗಿಲ್ಲ. ಎಲ್ಲರಿಗೂ ಒಂದ ರೇಟ, ಒಂದ ರೀಸನೇಬಲ್ ರೇಟ್ ಇರ್ತೈತಿ. ಬರ್ರಿ, ಇಲ್ಲಿ ಶಾಪಿಗೆ ಬರ್ರಿ, ವಿಸಿಟ್ ಕೊಡ್ರಿ. ಇದ ಸಾನ್ವಿ ಮೊಬೈಲ್ ಶಾಪ್ ಅಂತ ಹೇಳಿ. ಧನ್ಯವಾದಗಳು.